ನಾನಿವತ್ತು ನಿಮಗೆಲ್ಲ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಅದೇನು ಅಂತಂದರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಒಂದು ಶ್ಲೋಕ, ಇಲ್ಲ ಅಂತಂದರೆ ಯಾರಾದರೂ ಬಂದಿಲ್ಲ ಅಂತನೋ ಅಥವಾ ನಮಗೇನಾದರೂ ಒಂಥರ ಏನೋ ಮನಸ್ಸಿನಲ್ಲಿ ತಳವಳ ಅನಿಸ್ತಿರುತ್ತೆ, ಏನೋ ಅಪಾಯ ಸಂಭವಿಸತ್ತೇನೋ, ಏನೋ ಗಾಬರಿ ಅನಿಸ್ತಿರುತ್ತೆ. ಅಂಥ ಟೈಮಲ್ಲಿ ಇನ್ನೊಂದು ಶ್ಲೋಕ ಇದೆ. ಇದೆರಡು ಹೇಳ್ಕೊಡ್ತೀನಿ. ಹೇಳ್ಕೊಂಡ್ರೆ ಖಂಡಿತ ಭಗವಂತ ರಕ್ಷಣೆ ಮಾಡೇ ಮಾಡ್ತಾನೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಕೂಡ. ಹಾಗಾಗಿ ಇದೆಲ್ಲರಿಗೂ ಹೆಲ್ಪ್ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಈಗ ಫಸ್ಟ್ ನಾನು ಹೇಳ್ಕೊಡೋದು ಯಾವ ಶ್ಲೋಕ ಅಂತಂದರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಇದು ನೀವು ಹೇಳ್ಕೊಳ್ಬೋದು ಮತ್ತು ಮನೇಲಿರೋರು ಹೇಳ್ಕೊಬೋದು, ಯಾರು ಬೇಕಾದ್ರೂ ಹೇಳ್ಕೊಳ್ಳಿ. ಅದೇನು ಅಂತಂದರೆ ಈಗ ಹೇಳ್ತೀನಿ ಕೇಳಿ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇನಿಶಂ. ಇದು ಹೊರಗಡೆ ಹೋಗಬೇಕಾದ್ರೆ ಹೇಳ್ಕೊಂಡ್ರೆ ಸಾಕು. ಇನ್ನು ಏನಾದರೂ ನಮಗೆ ಒಂಥರ ಭಯ ಆಗ್ತಿದೆ, ಯಾರಿಂದನೋ ಏನೋ ಅಪಾಯ ಆಗತ್ತೆ ಅಂತ ನಮಗೇನಾದರೂ ಅನಿಸಿದ್ರೆ ಅಂಥ ಟೈಮಲ್ಲಿ ಹೇಳ್ಕೊಳ್ಳೋದು ಈ ಶ್ಲೋಕ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಿಗೆ, ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲ್ಲಿ ಬಂದು ಬದಿಯಲ್ಲಿ ನಿತ್ಯ ಬಾರಾಸನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರೇ ರಮಣ ಕಾಯುತ್ತಲಿರೆ ಎನಗಾವ ಭಯವಿಲ್ಲ ಬಂಧಕಗಳಿಲ್ಲ ಧನ್ಯ ಧನ್ಯ ಕಂದರ್ಪನೇಯ ಸಿರಿ ವಿಜಯ ವಿಠ್ಠಲರೇಯ ದೇವಾ ಎನಗಾಪತ್ತು ಬರಲಿ ಸೀಯ ನೋಡಿ. ಇದನ್ನು ಯಾವಾಗಲೂ ಸ್ಮರಣೆ ಮಾಡ್ತಿದ್ರೆ ಎಂತಹ ಅಪಾಯ ಇದ್ದರೂ ಭಗವಂತ ಹೇಗೋ ರಕ್ಷಣೆ ಮಾಡೇ ಮಾಡ್ತಾನೆ. ಅಂದರೆ ಅವನೇ ಬರ್ತಾನೆ ಅಂತ ನಾನು ಹೇಳ್ತಿಲ್ಲ, ಭಗವಂತ ಯಾರನ್ನೋ ಆ ಕ್ಷಣದಲ್ಲಿ ಕಳಿಸಿ ನಿಮ್ಮನ್ನು ರಕ್ಷಣೆ ಮಾಡೋ ಥರ ಮಾಡ್ತಾನೆ. ನಾನು ಇದನ್ನು ನಂಬ್ತೀನಿ, ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ ಇಂಥ ಸಿಚುಯೇಷನೆಲ್ಲ. ಸೊ ನಾನು ಇದನ್ನು ಯಾವಾಗಲೂ ಹೇಳ್ಕೊಳ್ತಿರ್ತೀನಿ. ಅಪಾಯ ಬಂದಾಗಲೇ ಹೇಳ್ಕೊಳ್ಬೇಕು ಅಂತಿಲ್ಲ, ಬೇರೆ ಟೈಮಲ್ಲಿ ಹೇಳ್ಕೊಂಡ್ರೂ ಒಳ್ಳೆಯದೇ. ಇದು ನಿಮ್ಗೆ ಯೂಸ್ ಆಗತ್ತೆ ಖಂಡಿತ. ಹಾಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀನಿ ನಾನು. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ.